ಭೂಮಿ ವಡ್ಡರ ಸಮಾಜದ ಮಹಿಳೆಯರ ಸ್ವಾಭಿಮಾನದ ಬದುಕಿಗಾಗಿ ನಿತ್ಯ ಶೋಷಣೆಗೊಳಗಾದ ಮಹಿಳೆಯರನ್ನ ಜಾಗೃತಿ ಮಾಡುವ ಉದ್ದೇಶದಿಂದ ಡಿಸೆಂಬರ್ 30ರಂದು ಅಖಿಲ ಕರ್ನಾಟಕ ಭೂಮಿ ವಡ್ಡರ ಯುವ ವೇದಿಕೆ ಕ್ರಾಂತಿ ವತಿಯಿಂದ ರಾಜ್ಯಮಟ್ಟದ ಮಹಿಳಾ ಜಾಗೃತಿ ಕಾರ್ಯಕ್ರಮ ರಂಗಾಯಣದ ಸಮುಚ್ಚಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಭೂಮಿ ವಡ್ಡರ ಸಮಾಜದ ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಮಹಿಳಾ ಸಮಾವೇಶ ರಾಜ್ಯಾಧ್ಯಕ್ಷರಾದ ವೈ ಕೋಟೇಶ್ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಮಹಿಳಾ ಮುಖಂಡರಾದ ಎಂ ಸುಧಾ, ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ಹಿರೇಮನಿ, ಸಮಾಜದ ಮುಖಂಡರುಗಳಾದ ಬಸವರಾಜ್ ಆನೆಗುಂದಿ, ಬಸವರಾಜ್ ರುದ್ರಾಪುರ್, ಭೀಮ್ಸಿ ನೇಮಿಕಲ್, ಮಾಜಿ ಪಾಲಿಕೆ ಸದಸ್ಯರಾದ ಬಸವರಾಜ್ ಮುತ್ತಳ್ಳಿ, ಶ್ರೀನಿವಾಸ್ ಅವರಳ್ಳಿ, ಮಂಜುನಾಥ್ ಹಳಿಯಾಳ್, ಧಾರವಾಡ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ರಾಜೇಶ್ವರಿ ಮತ್ತೂರು, ಲಕ್ಷ್ಮೀ ಬಂಡಿವಡ್ಡರ್, ತಿಮ್ಮವ್ವ ಬಂಡಿವಡ್ಡರ್, ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ವಡ್ಡರ್ ಸೇರಿದಂತೆ ಮೊದಲಾದವರು ಆಗಮಿಸಲಿದ್ದಾರೆ.
ಕೂಡಿ ಅವ್ರಿಗೆ ಸಪೋರ್ಟ್ ಮಾಡತ್ತೀವಿ.
ಓಕೆ, ಅಂದ್ರೆ ಪೊಲೀಸರು ಸಹಿತ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ.
ಈಗ ನಿನ್ನ ಕೊಂದೇವಿ, ಈಗ ನಿಮ್ಮ ಅವ್ವನ ಕೊಂದೇವಿ, ನಿನ್ನ ಬಿಡೋದಿಲ್ಲ. ಆಕಿನೂ ಜಡ್ಪಿ, ಆಕಿನೂ ಅಧ್ಯಕ್ಷ ಅದಾಳ್ರಿ ಆ ಹೆಣ್ಮಗಳು, ಅವ್ರ ಮಗಳು. ನಿನ್ನೂ ಬಿಡೋದಿಲ್ಲ, ನಿನ್ನ 2 ಎಕರೆ ಹೊಲ ಹೋದ್ರ ಚಿಂತೆಲ್ಲ ನಿನ್ನ ತೆಗಿತೇವೆ ಅಂತ ಕುಂತಾರಂತ್ರಿ. ಪಾಪ ಅವ್ರಿಗೆ ಸಮಾಜ ಎಲ್ಲ ಈಗ ನಮ್ಮ ಸಮಾಜಕ್ಕೆ ಬಂದ್ಬಿಟ್ರೆ, ಈಗ ಎಲ್ಲಿ ಬೇಕಾದ್ರೆ ನಮ್ಮ ಸಮಾಜ ಎಲ್ಲ ಒಪ್ಕೊಡ್ಸಕತ್ತೀನಿ ನಾನು.
ಅವ್ರು ಯಾವ ಸಮಾಜದವರು?
ಅವ್ರು ಮರಾಠ್ರಿ. ಯಾವ ಮಂದಿ?
ಲಿಂಗಾಯತ್ರಿ.
ಲಿಂಗಾಯತ್ರಿ ಅವರು.
ಲಿಂಗಾಯತ್ರಿ.
ಲಿಂಗಾಯತ್ರಿ ಸರ್. ನಮ್ಮ ಪಾಪ ಅವಕ್ಕೂ ಗಂಡು ಮಕ್ಕಳಿಲ್ಲ, ಏನು ಏನಿಲ್ಲ, ಬರೀ ಹೆಣ್ಮಕ್ಳು ಅದಾರ ಸರ್ ಅವ್ರ ಮನ್ಯಾಗ. ಅದಕ್ಕೆ ಏನಾಗ್ಬಿಟ್ಟಿದೆ, ನಮ್ಮ ಸಮಾಜಕ್ಕೆ ಒಟ್ಟು ನಮ್ಮ ಬಡವ್ರಿಗೆ, ನಮ್ಮ ಬೋವಿ ಒಡ್ರಿಗೆ, ನಮ್ಮ ಸಮಾಜಕ್ಕೆ ಒಟ್ಟು ನ್ಯಾಯನೇ ಸಿಗೋಲ್ರಿ. ಏ ನಿನ್ನ ಇನ್ನೊಂದು 2 ಎಕರೆ ಹೊಲ ಹೋದ್ರ ಚಿಂತೆ ಇಲ್ಲ, ನಿನ್ನೊಬ್ಬಕಿನ ಮುಗಿಸ್ತೀನಿ ಅಂತಾರಂತ್ರಿ ಅವ್ರು. ಅದಕ್ಕೆ ಅವ್ರು ನಮ್ಮ ಮೊನ್ನೆ ಮೊನ್ನೆ
ಸೊ ನೀವು ಈ ಸಮಾವೇಶ ಮಾಡಿ ಅದರ ಮೂಲಕ ಒತ್ತಾಯ ಮಾಡ್ತಾ ಇದ್ದೀರಿ.
ಈ ಸಮಾವೇಶನ ಇಟ್ಕೊಂಡು ಸರ್, ಅದ್ರ ಪ್ರಕಾರ ಇದನ್ನು ರ್ಯಾಲಿನ ಇಟ್ಕೊಂಡು ಸರ್, DCಗೆ ಮನವಿ ಕೊಡ್ಬೇಕಂತ ಹೇಳ್ರಿ.
ಅವತ್ತೇ?
ಅವತ್ತೇ DC ಸಾಹೇಬ್ರಿಗೆ ಮನವಿ ಕೊಟ್ಟು ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿಗಳಿಗೆ ಒಪ್ಪಿಸ್ಬೇಕು ಸರ್ ಅದನ್ನ ತನಿಖೆಗೆ ಅಂತೇಳಿ
ಇದು ಇದಕ್ಕೆ ಯಾರು?
ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ಹಿರೇಮನಿ, ಮಹಿಳಾ ಪದಾಧಿಕಾರಿಗಳಾದ ರಾಜೇಶ್ವರಿ ಮತ್ತೂರು, ಶ್ರೀನಿವಾಸ್ ಅವರಳ್ಳಿ, ಮಂಜುನಾಥ್ ಹಳಿಯಾಳ್, ದ್ಯಾಮವ್ವ ವಡ್ಡರ್, ಶಿಲ್ಪಾ ಹಿರೇಮನಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.